Hi friends, welcome back to the channel ShakkuDhanu Kannada vlogs. ಇನ್ನು ಇದು ಬಂದ್ಬಿಟ್ಟು ಶುಕ್ರವಾರದ ಬೆಳಗ್ಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರ ಬೆಳಗ್ಗೆನೇ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ರಂಗೋಲಿ ಎಲ್ಲ ಹಾಕಿ ಇನ್ನು ಕಳ್ಸದ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಸೊ ಶುಕ್ರವಾರದ್ದು ಲಿಸ್ಟೆಲ್ಲ ಜಾಸ್ತಿನೇ ಇತ್ತು. ಕಳ್ಸದ ಪೂಜೆ, chappara puje, bale shastra, ಸಂಜೆಗೆ ಮೆಹಂದಿ ಹಾಕ್ಸ್ಕೊಳ್ಳೋದು, ಇದಿಷ್ಟು ಲಿಸ್ಟ್ ಇತ್ತು. ಸೊ ಅದಷ್ಟದು ಕಂಪ್ಲೀಟ್ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ಸೊ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಇಲ್ಲಿ ಶುಕ್ರವಾರ ಬೆಳಗ್ಗೆನೇ ಕಳ್ಸೋಕ್ಕೆ ಪೂಜೆ ಮಾಡಬೇಕಲ್ವ, ಸೊ ಅದಕ್ಕೆಲ್ಲ ಕಳಸ ಕೂರಿಸ್ಬೇಕಲ್ಲ ಅಂತೇಳಿ ಇಲ್ಲಿ ಅತ್ತೆ ಮತ್ತು ತಾಯಕ್ಕ ಇಬ್ಬರು ಕೂಡ ಕಳ್ಸದ ಐಟಮ್ ಏನೇನು ಬೇಕು ಎಲ್ಲ ಬೇಕು ಅಂತೇಳಿ ಇಲ್ಲಿ ಜೋಡಿಸ್ತಾಯಿದ್ರು. ಹಾಗೆ ಚಿಕ್ಕಮ್ಮ ಏನೇನು ಐಟಮ್ ಬೇಕು ತೊಗೊಳ್ತಾಯಿದ್ರು. ಹಿಂಗೆ ಪ್ರತಿಯೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಥರ ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನಿಲ್ಲಿ ಕ್ಯಾಮ್ರಾನ ಟ್ರೈಪೋಡ್ಗೆ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಏಕೆಂದರೆ ಬೇರೆ ಕೆಲಸ ನಾನು ಕೂಡ ಮಾಡ್ತಾಯಿದ್ದೆ. ಹಾಗಾಗಿ ಇನ್ನು ದೃಷ್ಟಿ ತೆಗಿಯೋಕೆ ಅಂತೇಳಿ ಕಪ್ಪು ಅನ್ನ ಮತ್ತು ಕೆಂಪನ್ನ ಮತ್ತು ಅರ್ಶಿಣದ ಅನ್ನ ಮೂರು ಥರದ ಅನ್ನ ಮಾಡ್ಕೊಂಡು, ಅಂದರೆ ಮಾಮೂಲಿ ಅನ್ನಕ್ಕೆ ಅರ್ಶಿನ ಕುಂಕುಮ ಮತ್ತು ಕಪ್ಪುಗೋಸ್ಕರ ಇಲ್ಲಿ ಐಲನಲ್ಲಿ, ಅಂದರೆ ಇಜ್ಲೆಲ್ಲ ಸಿಗಲಿಲ್ಲ, ಅದಕ್ಕೋಸ್ಕರ ಐಲನಲ್ಲಿ ಹಾಕಿದ್ರೂ ಕಪ್ಪಿಗೆ ಬರುತ್ತಲ್ವ ಅಂತೇಳಿ ಕಪ್ಪನ್ನು ಮೂರು ಥರದ ಅನ್ನ ಮಾಡಿಕೊಂಡ್ರು. ಇನ್ನು ಹಿಂದಿನ ವ್ಲಾಗಲ್ಲಿ ನಾನು ಕಳ್ಸದ ಐಟಮ್ ತರಕ್ಕೆ ಹೋಗಿದ್ದಿನ ವ್ಲಾಗ್ ಮಾಡಿದ್ನಲ್ಲ, ಆ ದಿನದಲ್ಲಿ ಹೇಳಿದೆ ಕಳ್ಸದ ಐಟಮಲ್ಲೆಲ್ಲ ಏನೇನಿತ್ತು ಅಂತ ಹೇಳಿದ್ನಲ್ಲ, ಅದಷ್ಟು ಕಳ್ಸದ ಐಟಮ್ನೆಲ್ಲ ಇವಾಗ ಇಲ್ಲಿ ಜೋಡಿಸ್ಬಿಟ್ಟು ಅರ್ಶಿನ ಕುಂಕುಮ ಹಾಗೇನೇ ಎಲೆ ಅಡಿಕೆ ಜೊತೆಗೆ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಜೋಡಿಸ್ತಾ ಇದ್ದಾರೆ. ಇನ್ನು ಕಳ್ಸೋಕ್ಕಾಗಿರ್ಬೋದು, ಚಪ್ರದ ಇದಕ್ಕಾಗಿರ್ಬೋದು, ಹಾಗೆ ಶಾಸ್ತ್ರಗಳಿಗೆಲ್ಲ ಕೂಡ ಧಾನ್ಯದ ಗಂಟು ಅಂತೇಳಿ ಮಾಡ್ಕೊಳ್ತಾರೆ. ಒಂದು ಬಿಳೆ ಬಟ್ಟೆಗೆ ಅರ್ಶಿನ ಹಾಕ್ಬಿಟ್ಟು ಅರ್ಶಿನದ ಬಟ್ಟೆ ಥರ ಮಾಡಿ, ಹಾಗೆಯೇ ನೂಲು ಬರುತ್ತಲ್ಲ, ಸಪ್ನೂಲು ಅಂತೆಲ್ಲ ಏನು ಕರೀತಾರಲ್ಲ, ಹೂವು ಕಟ್ಟೋ ದಾರ, ಅದಕ್ಕೂ ಕೂಡ ಅರ್ಶಿನ ಎಲ್ಲ ಹಾಕ್ಕೊಂಡು ಯೆಲ್ಲೋ ಕಲರ್ ಮಾಡಿಕೊಂಡು ಅದರೊಳಗೆ ಒಂದು 5 ಥರ ಧಾನ್ಯಗಳನ್ನೆಲ್ಲ ಹಾಕ್ಬಿಟ್ಟು ಧಾನ್ಯದ ಗಂಟು ಅಂತೆಲ್ಲ ಮಾಡ್ಕೊಳ್ತಾರೆ. ಅದೆಲ್ಲ ಕೂಡ ಇವತ್ತು ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ಇಲ್ಲಿ ಇವಾಗ ಕಳ್ಸೋಕ್ಕೆ ಅದು ಏನಿದು ಒಂಬಾಳೆ ಎಲ್ಲ ಇಟ್ಟಿದ್ದಾರಲ್ಲ, ಸೊ ಅದಕ್ಕೆ ಅಲ್ಲಲ್ಲೇ ಕನಕಾಂಬ್ರ ಹೂವು ಎಲ್ಲ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಸೌಂದರ್ಯ ಅದಕ್ಕೆಲ್ಲ ಕನಕಾಂಬ್ರ ಹೂವು ಇಡ್ತಾ ಇದ್ದಾಳೆ. ಇನ್ನು ಇಲ್ಲೂ ಕೂಡ ಶಿಲ್ಪ ಆಗಿರ್ಬೋದು ಅಥವಾ ನಮ್ಮ ಆಂಟಿ ಆಗಿರ್ಬೋದು, ಎಲ್ಲರೂ ಒಂದೊಂದು ಕೆಲಸ ಥರ ಎಲ್ಲ ಇದು ಮಾಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇದ್ದಾರೆ.
ಅವ್ರ ಕೈಗೆ ಕೊಡ್ತೀನಿ, ನೀನು ಹಾಕ್ತೀನಿ ಅವಳೆ ಕೈ ಕೊಡವ.
ಯಾವ ಸೈಡ್ ಹಾಕ್ಲಿ?
ಎಲ್ಲ ನಾಲ್ಕು ಮುಳುಗು ಬಿಡು. ಹಿಂಗೆ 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 ಎಲ್ಲ ನಾಲ್ಕು ಮುಳುಗು.
ಮೇಲ್ಗಡೆ ಬಿಡ್ಬೇಕಾ?
ಹ್ಞೂ, ಮೇಲೆ.
ತಪ್ಲೆಲಿರೋದು ಮಾಮೂಲಿ
ಒಂದೊಂದು
ಇನ್ನು ಚಪ್ಪರ ಪೂಜೆ ಬೆಳಗ್ಗೆನೇ ರೆಡಿ ಮಾಡ್ತಾಯಿದ್ವಿ. ಇವಾಗ 9 ಗಂಟೆ ಏನೇನೋ ಆಗಿದೆ. ಇವಾಗ ಚಪ್ಪರ ಪೂಜೆ ಮಾಡಿಬಿಡೋಣ, 10 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಟ್ಬಿಡೋಣ. ಯಾಕೆಂದರೆ ಶುಕ್ರವಾರ ಅಲ್ವಾ, 10 ಗಂಟೆ 10:30 ಮೇಲೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. ಸೊ ರಾಹುಕಾಲ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಎಲ್ಲ ಪೂಜೆನೂ ಮುಗಿದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಥರ ಇರುತ್ತೆ ಬೆಳಗ್ಗೆ ಪೂಜೆ ಮುಗಿಸೋದ್ರಿಂದ ಅಂತೇಳಿ. ಇಲ್ಲಿ ತಾತ ಮತ್ತು ಅತ್ತೆ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಹೆಂಗೆ ಏನೇನು ಮಾಡಬೇಕು ಅಂತೇಳಿ ಆ ಥರ ಮಾಡ್ತಾಯಿದ್ದಾರೆ. ಇನ್ನು ನಾನೇ ಕಳಸ ಪೂಜೆ ಆಗಿರ್ಬೋದು, ಇದು ಚಪ್ಪರ ಪೂಜೆ ಆಗಿರೋದು, ಬಳೆ ಪೂಜೆ ಆಗಿರ್ಬೋದು ಎಲ್ಲನೂ ಮಾಡಿದ್ದು. Because ಹೆಣ್ಮಕ್ಳು ಮದುವೆ ಆದರೆ ಹೆಣ್ಮಗು ಮಾಡುತ್ತೆ, ಇನ್ನು ಅಮ್ಮ ಬೇರೆ ಪೂಜೆ ಎಲ್ಲ ಮಾಡ್ತಿದ್ದು.
ಯಾರು?
ಇನ್ನು ಬೇರೆಯವರೆಲ್ಲಾದರೂ ಅಷ್ಟೇನೆ. ಅದರಲ್ಲೂ ಒಂದು ಟೈಟಲ್ಲು ಕಳ್ಸ್ದಮ್ಮ ಅಂತ ಟೈಟಲ್ ಬೇರೆ ಕೊಟ್ಬಿಟ್ಟಿದ್ರು. ಕಳಸ ಹೊತ್ಕೊಳ್ಳೋದು ಹೆಂಗಿದ್ರು ನಾನೇನೋ ಫಿಕ್ಸ್ ಆಗಿತ್ತಲ್ಲ, ಸೊ ಅದಕ್ಕೇ ನೀನೇ ಪೂಜೆ ಮಾಡು, ಆಮೇಲೆ ನೀನೆಲ್ಲ ಪೂಜೆ ಎಲ್ಲ ಆದಮೇಲೆ ಅವನನ್ನು ಪೂಜೆ ಮಾಡ್ತಾನೆ, ಕಡ್ಡಿ ಹಚ್ತಾನೆ ಅಂತೇಳಿ ಇದು ಮಾಡಿದ್ರು. ಇನ್ನು ಇಲ್ಲಿ ಯಾವ್ಯಾವ ಥರ ಮಾಡಬೇಕು ಅಂತೆಲ್ಲನೂ ಹೇಳ್ಕೊಡ್ತಾಯಿದ್ರು ನನಗೆ, ಒಂದೊಂದೇ ಒಂದೊಂದೇ ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳ್ಕೊಟ್ಟಂಗೆ ಮಾಡ್ತಾಯಿದ್ವಿ. ಇನ್ನು ಈ ಥರ ಫಂಕ್ಷನ್ಗಳಲ್ಲೆಲ್ಲನೂ ಈ ಥರ ಪೂಜೆ ಮಾಡೋದಿರ್ಬೋದು, ಗೊತ್ತಿಲ್ಲದೆ ಇರೋ ಶಾಸ್ತ್ರಗಳನ್ನೆಲ್ಲ ತಿಳ್ಕೊಳೋದಾಗಿರ್ಬೋದು, ಎಷ್ಟು ಒಂಥರ ಖುಷಿನೂ ಇರುತ್ತೆ, ಒಂಥರ ಏನೋ ಒಂದು ಹೊಸ ಇನ್ಫಾರ್ಮೇಷನ್ನ ತಿಳ್ಕೊಂಡ್ವಿ ಅನ್ನೋ ಥರನೂ ಇರುತ್ತೆ. ಇನ್ನು ಇವತ್ತು ನಾನು ಉಟ್ಟಿರೋ ಸೀರೆನೂ ಕೂಡ ನಾನು ಮದುವೆಗೆ ಅಂತಲೇ ತೊಗೊಂಡಿದ್ದಂತಹ ಒಂದು ಸಿಂಪಲ್ ಸೀರೆಗಳಲ್ಲಿ ಒಂದು. ಬ್ಲೌಸ್ಗೇನು ಡಿಸೈನ್ ಮಾಡಿಸಿಲ್ಲ, ನಾರ್ಮಲಾಗೇನೆ ಬ್ಲೌಸ್ ಹೊಲ್ಸಿದ್ನಿ. ಸ್ವಲ್ಪ ಸ್ಲೀವ್ ಹತ್ರ ಸ್ವಲ್ಪ ಪಫ್ ಥರ, ಇವಾಗೆಲ್ಲ ಶೋಲ್ಡರ್ ಪಫ್ ಬರುತ್ತಲ್ಲ ಆ ಥರ ಸ್ವಲ್ಪ ಬಫ್ ಥರ ಇಡಿಸಿ ಕೊಟ್ಟಿದ್ದೇನೆ.
ಹುಡ್ಗಂಗ್ ಹಾಕೋದ್ ಬೇಡ್ವಾ? ಅಗಳ ಬಿಡೇ ಬಟ್ಟೆ ಅಂದ್ರೆ ಮದ್ವೆ ಬೇರೆ ಆತದ. ಅದಿನ್ನೊಂಚೂರು ಎರ್ದದೆ. ಇದು ನೀರ್ ಅಷ್ಟೇನಾ?
ಇನ್ನು ನನ್ನ ತಮ್ಮಾಗಿರ್ಬೋದು, ನಾವಾಗಿರ್ಬೋದು ತುಂಬಾ ಎಕ್ಸೈಟ್ ಆಗಿದ್ವಿ. ಎಷ್ಟೊಂದು ದಿನಗಳಾದಮೇಲೆ ಮನೇಲಿ ಫಂಕ್ಷನ್, ಖುಷಿ ವಿಷಯ ನಡೀತಾ ಇದೆ, ಒಂದು ಶುಭ ಕಾರ್ಯ ನಡೀತಾ ಇದೆ. ಅದರಲ್ಲೂ ನನ್ನ ತಮ್ಮ ಅಂತೂ ಫುಲ್ ಖುಷಿಯಾಗಿದ್ದ, ಮದುವೆ ಆಗ್ತಾ ಇದ್ದಾನೆ ಅಂತೇಳಿ. ಹಾಗೆಯೇ ನಮಗೂ ಅಷ್ಟೇ, ಯಾರಿಗೆ ತಾನೇ ಖುಷಿ ಇರಲ್ಲ ಮನೇಲಿ ಮದುವೆ ಆಗ್ತಾಯಿದೆ, ಶುಭ ಕಾರ್ಯ ಆಗ್ತಾಯಿದೆ ಅಂತೇಳಿ. ನಾವಂತೂ ತುಂಬಾ ಎಕ್ಸೈಟ್ ಆಗಿದ್ವಿ, ಹೇಗಾಗುತ್ತೆ ಮದುವೆ ಎಲ್ಲ ಅಂತೇಳಿ. ಹಾಗೆಯೇ ಇನ್ನು ಒಂದು ಕಡೆ ಏನಂತಂದರೆ ಏನೇನು ತೊಗೊಬೇಕು, ಏನೇನು ಬಿಟ್ಟಿದ್ದೀವಿ, ಮತ್ತು ಹತ್ರ ಅಂದರೆ ಸ್ವಲ್ಪ ಚೌಟ್ರಿಗೆ ಏನಿಲ್ಲ ಅಂದರೂ 1 ಅವರ್ ಹೋಗಬೇಕು. ಸೊ ಏನಾದರೂ ತೊಗೊಂಡಿದ್ವಾ ಇಲ್ವಾ ಅನ್ನೋದು ಒಂದು ಕಡೆ ಟೆನ್ಷನ್, ಅಯ್ಯೋ ಇದು ಮರ್ತುಬಿಟ್ರೆ ಅದು ಮರ್ತುಬಿಟ್ರೆ ಅನ್ನೋದು ಒಂದು ಕಡೆ ಟೆನ್ಷನ್ ಇರುತ್ತೆ. ಇನ್ನು ಮದುವೆ ಎಲ್ಲ ಸರಾಗವಾಗಿ ಆದರೆ ಸಾಕು ಅನ್ನೋ ಥರ ಇರುತ್ತೆ.
ಹ್ಞೂ, ನಮ್ಮದು ನ್ಯಾಚುರಲ್ ನಮ್ಮದು. ಆಡು ಬಂಗಾರಿ, ನೀನೇ ಆಡು, ಆಡಮ್ಮ, ಆಡು ಆಡು. ಏಮಿ ಹೋಗು ಬೈನೆ, ಹಾಕೋ ಒಂದು 500 ರೂಪಾಯಿ.
ಹೂವು ಇಡ್ಕೊ, ಒಂದು ಹೂವು ಇಡ್ಕೊ ಊದ್ಗಡ್ಡಿ ಜೊತೆ.
ಇವಾಗೆಲ್ಲ ಚೇಂಜ್ ಮಾಡಿ ಕಣಪ್ಪ. ದೊಡ್ಡ ನೋಟ್ ಕೇಳಿದ್ರೆ ಎಲ್ಲ ಚೇಂಜ್ ಹಾಕು, ಚೇಂಜ್ ಕೇಳಿದ್ರೆ ದೊಡ್ಡ ನೋಟ್ ಹಾಕು.
ಇನ್ನು ಬಳೆ ಅಂಕಲ್ ಕೂಡ ಬಂದಿದ್ದರಿಂದ ಬಳೆ ಪೂಜೆನೂ ಮುಗಿಸ್ಬಿಟ್ಟು ಬಟ್ಟೆ ತೊಡ್ಸ್ಕೊಳ್ಳೋ ಶಾಸ್ತ್ರಗಳ್ನು ಮುಗಿಸ್ಕೊಬಿಡೋಣ ಅಂತ ನಾವು ಮಾಡ್ತಾಯಿದ್ದೀವಿ. ಇನ್ನು ಕೆಲವೊಬ್ರು ಕೇಳ್ಬೋದು, ಹೆಣ್ಣವ್ರ ಮನೇಲಲ್ವ, ಅಂದರೆ ಚೌಟ್ರಿಲಲ್ವ ಬಳೆ ಶಾಸ್ತ್ರ ಮಾಡೋದು, ಮನೆ ಹತ್ರ ಇದು ಮಾಡ್ತಾಯಿದ್ದೀರಾ ಅಂತ. ಅಂದರೆ ಇಲ್ಲಿ ಚಪ್ರದಟ್ಟೆಯಲ್ಲಿ ಕೂಡ ಬಳೆ ಶಾಸ್ತ್ರ ಮಾಡ್ತೀವಿ. ಅಂದರೆ ಇಲ್ಲಿ ಅಕ್ಕಪಕ್ಕ ಇರೋರನ್ನ ಮತ್ತು ನಮಗೆ ತುಂಬ ತುಂಬ ಬೇಕಾಗಿರೋರ್ನೆಲ್ಲ, ಮತ್ತು ಮನೆಗೆ ಹೆಣ್ಮಕ್ಳುಗಳು ಅತ್ತೆದಿರು ಎಲ್ಲರೂ ಬಂದಿರ್ತಾರಲ್ವ, ಸೊಸೆದಿರು ಅತ್ತೆದಿರು ಎಲ್ಲರೂ ಬಂದಿರ್ತಾರಲ್ಲ, ಅವ್ರಿಗೂ ಎಲ್ಲರಿಗೂ ಬಳೆ ತೊಡಿಸ್ತೀವಿ ನಾವು. ಸೊ ಹಾಗಾಗಿ ಇವಾಗ ಬಳೆ ಶಾಸ್ತ್ರನ ಮಾಡ್ತಾಯಿದ್ವಿ. ಅಂದರೆ ನಾವು ನಾಳೆ ಬೇಗನೆ ಬಿಡೋ ಪ್ಲ್ಯಾನ್ ಇದೆ. ಹಾಗೆ ಮತ್ತು ಇನ್ನು ಈ ಅಂಕಲ್ಗೂ ಕೂಡ, ಅಂದರೆ ಬಳೆ ಅಂಕಲ್ ಬಂದಿದ್ರಲ್ಲ, ಅವ್ರಿಗೂ ಕೂಡ ಅವ್ರ ರಿಲೇಟಿವಲ್ಲೇ ಯಾವುದೋ ಒಂದು ಮದುವೆ ಇದೆಯಂತೆ, ಅಲ್ಲಿ ಹೋಗಬೇಕು ಅಂತಂದಿದ್ರು. ಸೊ ಸರಿ ಆಯಿತು, ಬೆಳಗ್ಗೆನೇ ಇದು ಬಳೆ ಶಾಸ್ತ್ರದ ಮುಗಿಸ್ಬಿಟ್ರೆ ಸಂಜೆ ಎಲ್ಲರೂ ಆರಾಮಾಗಿ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಇವ್ರನ್ನೂ ಕೂಡ ಬೆಳಗ್ಗೆನೇ ಕರೆಸಿದ್ವಿ.
ಅಲ್ಲೇ ಏಮಿ ತಲೆಗೆ ಹೊಡಿ.
ಬಿಡು, ಇರೋ ಆಮೇಲೆ ಮಾಡು.
ಹಾಂ, ಹಂಗಾಗಲ್ಲ.
ಎಲ್ಲಿ ಹೊಡಿತೀಯ ಅನ್ನೋದು ಪ್ರೂಫ್ ಬೇಡವಾ?
ಹಿಂಗೆ ಹೊಡಿತೀಯ ಅನ್ನೋದು ಬೇಕು. ಹಾಂ ನೋಡಿ, ಹಿಂಗೆ ಹಿಂಗೆ ಹೊಡಿಯೋದು ಹಿಂಗೆ ಕಾಯಿನ.
ಅಂಕಲ್ಗೂ ಸೇರ್ಸಾಕು,
ಅಮ್ಮ ಶರ್ಟ್ ಬಿಡು.
ಅಂಕಲ್ಗೂ ಸೇರ್ಸಾಕ್ಬಿಟ್ರಲ್ಲ ತೀರ್ಥನ.
ನೀನೇ ಕುತ್ಕೊಂಬಿಡೆ ಫಸ್ಟು ಕಲ, ಕುತ್ಕೊಂಬಿಡು ನೀನೇ.
ನೀನು ತೋರ್ಸ್ಕೊಬಿಟ್ಟು, ನೀನು ತೋರ್ಸ್ಕೊಬಿಟ್ಟು ಆಮೇಲೆ ಗಂಟ್ಗಟ್ಟೆ ಎಂಟು ತಟ್ಟೆ ಇಕ್ಕಿ
ಹ್ಞೂ, ನಿನ್ಗೆ ಆಮೇಲೆ ತಕ್ಕೋ ನೀನು ಮೆಹಂದಿ ಪಾಂದಿ ಎಲ್ಲ ಹಾಕಂತೀಯಲ್ಲ.
ಇನ್ನು ಬಳೆ ಪೂಜೆ ಆಗಿದ ತಕ್ಷಣವೇ ನಾನೇ ಫಸ್ಟ್ಗೆ ಬಳೆ ಹಾಕ್ಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಕೂತ್ಕೊಂಡೆ. ಈ ಥರ ಏನೇ ಶಾಸ್ತ್ರ ಶುರು ಮಾಡೋದಿದ್ರು ಪೂಜೆ ಮುಖಾಂತರ ಪೂಜೆ ಮಾಡಿಬಿಟ್ಟು ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೂ ಸಮಾಧಾನ. ಹಾಗೆ ನಮ್ಮ ಸಂಪ್ರದಾಯಲ್ಲೂ ಇರೋದು ಅದೇ ಥರ ಅಲ್ವಾ, ಯಾವುದಾದ್ರೂ ಶಾಸ್ತ್ರ ಒಳ್ಳೆ ಕಾರ್ಯ ಶುರು ಮಾಡೋದಕ್ಕಿಂತ ಮುಂಚೆ ಪೂಜೆ ಮಾಡಿಬಿಟ್ಟು ಶುರು ಮಾಡ್ತೀವಿ. ಹಾಗೆ ಇಲ್ಲಿ ಕೂಡ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಬಳೆ ನಮಸ್ಕಾರ ಮಾಡಿಕೊಂಡು ಬಳೆ ಹಾಕ್ಸ್ಕೊಳ್ತಾ ಇದ್ದೀನಿ. ಇನ್ನು ನಾನು ಸಾಕು ಒನ್ ಒನ್ ಡಜನ್ ಹಾಕಿ ನಾನಿನ್ನು ಹೇಗಿದ್ರೂ ಬಳೆ ತೆಗೆದೇ ತೆಗಿತೀನಿ. ಸಂಜೆಗೆ ಮೆಹಂದಿ ಹಾಕ್ಸ್ಕೋಬೇಕು, ಹಾಗೇನೇ ರಿಸೆಪ್ಷನ್ಗೆ ಬೇರೆ ಬಳೆ ತೊಗೊಂಡಿದ್ದೀನಿ ನನ್ನ ಸ್ಯಾರಿ ಮ್ಯಾಚಿಂಗಲ್ಲಿ. ಹಾಗಾಗಿ ನಾನು ಸಂಜೆ ತೆಗೆದು ಬಿಡೋಣ ಅಂದ್ಬಿಟ್ಟು ಬರೀ ಒನ್ ಒನ್ ಡಜನ್ ಮಾತ್ರ ಶಾಸ್ತ್ರಕ್ಕೆ ಅಂತೇಳಿ ಹಾಕಿಸ್ಕೊಂಡೆ. ಸೊ ಇವಳಿಗಂತೂ ಬಳೆ ಸರ ಅಂದರೆ ಭಾರಿ ಹುಚ್ಚು. ಅದಕ್ಕೋಸ್ಕರ ಇವಳು ನನ್ನ ಹಾಕ್ಸ್ಕೊಳಕ್ಕೆ ಮುಂಚೆಯಿಂದನೇ ಕಾಯ್ತಾ ಇದ್ಲು, ನಾ ಇವಳು ಸೈಜ್ ತಂದಿದ್ದಾರೆ ಹೆಂಗೋ ಅನ್ನೋ ಥರ. ಸರಿ ಆಯಿತು ಅಂದ್ಬಿಟ್ಟು ಹೆಂಗೋ ಒಂದು ಗ್ರೀನ್ ಕಲರು ಮತ್ತು ರೆಡ್ ಕಲರಲ್ಲಿ ಎರಡು ಜೊತೆ ತೊಗೊಂಬಂದಿದ್ರು ಅಷ್ಟೇನೆ. ಸರಿ ಆಯಿತು, ಹೆಂಗಿದ್ರು ರೆಡ್ ಕಲರ್ನ ನಾನು ಇವಳಿಗೆ ಲಂಗ ಬ್ಲೌಸ್ನ ತರಿಸಿದ್ರೆ, ಆರ್ಡ್ರು ಮಾಡಿ ತರಿಸಿದ್ದೆ.
ಅದನ್ನು ಹೋಗ್ತಾ ಅಥವಾ ರಿಸೆಪ್ಷನ್ ಹೋಗ್ತಾ ಇಟ್ಕೋಬೋದು ಅಥವಾ ಎಂಗೇಜ್ಮೆಂಟ್ಗೆ ಇಟ್ಬೋದಲ್ಲ. ಸರಿ ಆಯಿತು, ಅದುವರೆಗೂ ಇರಲಿ, ಬೇಕಾದರೆ ರಿಸೆಪ್ಷನ್ ಟೈಮಲ್ಲಿ ಫ್ರಾಕ್ ಹಾಕೋದಲ್ವ, ಅವಾಗ ತೆಗಿಯೋಣ ಅಂತೇಳಿ ಹಾಕಿಸ್ತಾ ಇದ್ದೀನಿ. ಅವಳಿಗೇನೋ ಒಂಥರ ಖುಷಿ, ಅವಳಿಗೆ ಈ ನೋಡ್ತಾ ಇರ್ಬೋದು ಅವಳ ಮುಖದಲ್ಲಿ ಹೆಂಗೆ ಕಾಣಿಸ್ತಾ ಇದ್ದಾಳೆ, ಹೇಗಿದ್ದಾಳೆ ಅವಳು, ಎಕ್ಸೈಟ್ ಆಗಿದ್ದಾಳೆ ಬಳೆ ಹಾಕ್ಸೋದ್ರಲ್ಲಿ. ಸೊ ನಾನು ಸರಿ ಆಯಿತು ಬಿಡು, ಅವ್ರ ಖುಷಿಗೆ ಯಾಕೆ ನಾವು ತಡೆ ಆಗೋದಲ್ವ ಅಂತೇಳಿ ಹಾಕ್ಕೊಂಡಿರಲಿ ಆರಾಮಾಗಿ ಅವಳು ಅಂತೇಳಿ ಹಾಕ್ಸಿದ್ವಿ. ನೋಡ್ತಾಯಿರಿ ಎಷ್ಟು ಪುಟ್ಟ ಪುಟ್ಟ ಕೈಗೆ ಬಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇನ್ನು ನನ್ನ ಮಗಳನ್ನ ನೋಡ್ತಾ ಇದ್ದರೆ ಏನನ್ನು ಅನಿಸುತ್ತೆ ಅಂದರೆ, ಈ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ತೋರಿಸ್ತಾರಲ್ಲ ಮೆನ್ will be men ಅಂತ, ಹಾಗೆ ಗರ್ಲ್ಸ್ will be girls. ಇವಳಿಗೂ ಶಾಪಿಂಗ್ ಮಾಡೋದ್ರಲ್ಲಿರ್ಬೋದು, ಬಳೆ ಸರ, ಮೇಕಪ್ ಆಗಿರ್ಬೋದು, ಇದರಲ್ಲೆಲ್ಲ ಸಖತ್ತು ಇಂಟ್ರೆಸ್ಟ್ ಇದೆ. ಇನ್ನು ಇವಾಗ ದಾಸಪ್ಪ ಮಾಮ ಕೂಡ ಬಂದಿದ್ದರು.
ಈ ಮುಂದೆ ಬಾ, ಮುಂದೆ ಬಾ.
ಸೊ ಅವರು ನಮಗೆ ಮಾವ ಆಗಬೇಕು, ಹಾಗಾಗಿ ಮಾವ ಅಂತಲೇ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ಇಲ್ಲಿ. ಇನ್ನು ಮಾಮ ಕೂಡ ಬಂದಿದ್ದರು. ಸೊ ಸರಿ ಆಯಿತು ಅಂತೇಳಿ ಪೂಜೆಗಿಂತ ಮುಂಚೆ ಎಲ್ಲರಿಗೂ ಈ ಥರ ಬಿಳಿ ನಾಮ ಮತ್ತು ಕೆಂಪು ನಾಮನ ಹಾಕ್ತಾರೆ. ಸೊ ಇವನು ಮದುವೆ ಗಂಡಲ್ವ, ಅದಕ್ಕೆ ಇವನಿಗೆ ನಾರ್ಮಲಾಗಿ ಗಂಡಸ್ರಿಗೆಲ್ಲ ಮೂರು ಮೂರು ನಾಮ ಹಾಕ್ತಾರಲ್ಲ, ಎರಡು ಬಿಳಿ ನಾಮ ಒಂದು ಕೆಂಪು ನಾಮ, ಅದೇ ಥರನೇ ಹಾಕಿದ್ರು. ಇನ್ನು ನಾವು ಕೂಡ ಎಲ್ಲರೂ ನಾವೆಲ್ಲ ಸಿಂಗಲ್ ನಾಮ ಚಿಕ್ಕ ಚಿಕ್ಕದಾಗಿ ನಮಗೆ ಹಾಕಿದ್ರು, ಇನ್ನು ಇವನಿಗೆ ಈ ಥರ ಹಾಕಿದ್ರು.
ಈ ಹಿಂಗೆ.
ಸೊ ಮನೆ ತುಂಬ ಜನ ಇರೋದ್ರಿಂದ ಒಬ್ಬೊಬ್ಬರು ನನ್ನ ಕೆಲಸ ಒಬ್ಬೊಬ್ಬರು ನನ್ನ ಕೆಲಸ ಮಾಡ್ಕೊಳ್ತಾಯಿದ್ರು. ಇವ್ರು ಇದೇ ಮಾಡಬೇಕು ಇವ್ರು ಇದೇ ಮಾಡಬಾರ್ದು ಅಂತ ಏನಿಲ್ಲ, ಎಲ್ಲರೂ ಮಾಡ್ತಾಯಿದ್ರು. ಇನ್ನು ದೇವ್ರ ಮನೆ ಅಲಂಕಾರನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ನೋಡಿ, ಈ ಥರ ಸೂಪರಾಗಿ ಕಾಣಿಸ್ತಾ ಇತ್ತು. ಇನ್ನು kalasa puje ದಿನ ಕಳಸಕ್ಕೆ ತಾಳಿನ ಹಾಕಿ, ಅಂದರೆ ಮೇನು ಮಾಂಗಲ್ಯ ಧಾರಣೆ ಟೈಮಲ್ಲಿ ನಾವು ತಾಳಿ ಯೂಸ್ ಮಾಡ್ತೀವಲ್ಲ, ಸೊ ಆ ತಾಳಿನ ಹಾಕಿ ಹಾಗೇನೇ ಒಂದು ತಟ್ಟೆಯಲ್ಲಿ ಹುಡುಗಿ ಬಟ್ಟೆಗಳು ಅಂದರೆ ಧಾರೆ ಸೀರೆ ಇರ್ಬೋದು, ಧಾರೆ ಸೀರೆ ಮತ್ತು ನಾವು ಅವ್ರಿಗೆ ಏನೇನು ಒಡವೆ ಕೊಡ್ತಾಯಿದ್ವಿ ಆ ಒಡವೆ, ಹಾಗೆಯೇ ಕಾಲುಂಗುರ ಎಲ್ಲ ಇಟ್ಟಿರ್ತೀವಿ. ಇನ್ನು ಗಂಡಿಗೂ ಅಷ್ಟೇ ಅವನದು ಒಂದು ಜೊತೆ ಪ್ಯಾಂಟು ಶರ್ಟ್ನ ನಾವು ಇಟ್ಟಿರ್ತೀವಿ. ಇನ್ನು ಅವನ ಧಾರೆ ಬಟ್ಟೆ ಎಲ್ಲ ಹುಡುಗಿ ಮನೇಲಿ ಇರುತ್ತಲ್ವ, ಸೊ ಹುಡುಗಿ ಮನೆಯವರು ಕಳಸ ಪೂಜೆಲಿಗೆ ಮಾಡುವಾಗ ಅವರಲ್ಲಿ ಇಟ್ಟಿರ್ತಾರೆ. ಸೊ ನಮ್ಮ ಮನೇಲಿ ಇವಳ್ದು ಧಾರೆ ಸೀರೆ ನಮ್ಮ ಮನೇಲಿ ಇರೋದ್ರಿಂದ ಧಾರೆದು ಇಟ್ಬಿಟ್ಟು, ಇನ್ನು ಇವನಿಗೆ ನಾರ್ಮಲ್ ಒಂದು ಫಾರ್ಮಲ್ಸ್ದು ಪ್ಯಾಂಟು ಶರ್ಟ್ದು ಇಟ್ಬಿಟ್ಟು ಇದ್ವಿ. ಇನ್ನು ಎಲ್ಲ ಪೂಜೆ ಎಲ್ಲ ಮಾಡಿ ಅವನೇನೆ ಅವನ ಕೈಲೇ ಪೂಜೆ ಮಾಡಿಸೋಣ ಅಂತೇಳಿ ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದಾನೆ. ಸೊ ನನಗಂತೂ ದೇವ್ರ ಮನೆ ಅಲಂಕಾರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಖತ್ತು ಒಂಥರ ದೇವ್ರ ಮನೆ ಅಲಂಕಾರ ಮಾಡಿದಾಗ ನೋಡೋಕ್ಕೆ ಏನೋ ಒಂಥರ ಖುಷಿಯಾಗಿರುತ್ತೆ ಅಲ್ವಾ. ಸೊ ಹಂಗೆ ನೋಡ್ತಾ ಇವನು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಮನೇಲೂ ಎಲ್ಲರೂ ಯಾರ್ಯಾರು ಇದ್ರಲ್ಲ ಅವರು ಎಲ್ಲರೂ ನಾಮ ಹಾಕ್ಸ್ಕೊಳ್ತಾ ಇದ್ದಾರೆ. ಇವಾಗ ಪಪ್ಪನ ನಾಮ ಬರ್ಸ್ಕೊಳ್ತಾ ಇದೆ. ಇನ್ನು bale shastra ಎಲ್ಲ ಮುಗಿಸ್ಕೊಂಡು ದಾಸಪ್ಪನ ಪೂಜೆ ಆದಮೇಲೆ ದಾಸಪ್ಪನ ಪಂಕ್ತಿಲಿ ಊಟ ಮಾಡಿಬಿಟ್ಟು ಅದಾದಮೇಲೆ ಬಂದಿದ್ದವ್ರಿಗೆಲ್ಲರಿಗೂ ಊಟ ಎಲ್ಲ ಬಡಿಸ್ಬಿಟ್ಟು ಅದಾದಮೇಲೆ ನಾನು ಧನು ಬರ್ತಾಯಿದ್ರು. ಶುಕ್ರವಾರ ಮಧ್ಯಾಹ್ನ ಧನು ಬಂದರು. ನೆಲಮಂಗ್ಲಕ್ಕೆ ನಾನು ಕೂಡ ಹೋಗಬೇಕಿತ್ತು. ನನ್ನ ತಮ್ಮನಿಗೆ ಅಂತೇಳಿ ನಾವೊಂದು ಜ್ಯುವೆಲ್ರಿನ ಏನು ಮಾಡೋಕ್ಕೆ ಕೊಟ್ಟಿದ್ವಿ. ಸೊ ಅದನ್ನು ಇಸ್ಕೊಬರಬೇಕಿತ್ತು. ಹಾಗೆ ಚಿಕ್ಕ ಪುಟ್ಟ ಕೆಲವೊಂದೆಲ್ಲ ತರಬೇಕಿತ್ತು. ಹಾಗೆ ಹೋಗಿ ನಾನು ಈ ಕಡೆಯಿಂದ ಹೋಗಿದ್ದೆ, ಆ ಕಡೆಯಿಂದ ಧನು ನನ್ನ ಮಗ ಎಲ್ಲ ಬಂದರು. ಸೊ ನಾವು ಹೋದ್ವಿ ಮಧ್ಯಾಹ್ನನೇ ಬೇಗ ಬರೋಣ ಅಂತ, ಬರೋ ಅಷ್ಟರಲ್ಲೇ ಲೇಟಾಗೋಗಿತ್ತು. ಇನ್ನು ಮನೇಲಿ ಅದಕ್ಕೂ ಬೈಸ್ಕೊಬೇಕು ಅಂದ್ಬಿಟ್ಟು ನನಗೆ ಹರಿಬರಿ ಯಾರಾದರೂ ಏನಾದರೂ ಅಂದ್ಬಿಟ್ರೆ ನನಗೆ ವಿಡಿಯೋನೂ ಮಾಡೋಕ್ಕೆ ಮೂಡಿರಲ್ಲ, ಏನೂ ಮೂಡಿರಲ್ಲ. ಮೊದಲೇ ನಾನು ಒಂಥರ ಕೋಪ ಜಾಸ್ತಿ ಅನ್ನೋ ಥರ. ಇನ್ನೂ ಬೇಗ ಬರಲಿಲ್ಲ ಅಂದರೆ ಮನೇಲೆಲ್ಲ ಬೈತಾರಲ್ವಾ ಅನ್ನೋದೊಂದು ಟೆನ್ಷನ್ ಇತ್ತು. ಹಾಗೇನೇ ಅಯ್ಯೋ ಇನ್ನೂ ಬರಲಿಲ್ಲ ಇನ್ನೂ ಬರಲಿಲ್ಲ ಅಂತಾರೆ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅಲ್ಲಿ ಏನೂ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ. ಇನ್ನು ಇದನ್ನು ಒಂದು ಡ್ರೆಸ್ನ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಆರ್ಡ್ರ್ ಮಾಡಿದ್ದೆ. ನೋಡೋಕೆ ಮಾತ್ರ ಸೂಪರಾಗಿ ಕಾಣಿಸ್ತಾ ಇತ್ತು ಅಂತೇಳಿ ಆರ್ಡ್ರ್ ಮಾಡಿದ್ದೆ. ಅಂದರೆ ಲಂಗದ ಡಿಸೈನು ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು ಸೂಪರಾಗಿದೆ ಇದು, ನೋಡ್ತಾ ಇರ್ಬೋದು. ಬಟ್ ಬ್ಲೌಸ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಆಯಿತು. ಡಿಸೈನ್ ಚೆನ್ನಾಗಿ ಬಂದಿದೆ, ಫೋಟೋದಲ್ಲೆಲ್ಲ ಚೆನ್ನಾಗಿ ಬರುತ್ತೆ, ಆದರೆ ಬ್ಲೌಸ್ದು ಕ್ವಾಲಿಟಿ ಕಮ್ಮಿ. ಲಂಗ ಮಾತ್ರ ಸೂಪರಾಗಿದೆ. ಸೊ ಇದು ಕೊರಿಯರ್ ನಮ್ಮ ಶಾಪ್ ಅಡ್ರೆಸ್ಸೇ ಕೊಟ್ಟಿದ್ದರಿಂದ ಬಂದಿತ್ತು. ಧನು ಓಪನ್ ಮಾಡಿರಲಿಲ್ಲ. ಸೊ ಇವಾಗ ಹಾಗೆ ನಾನು ಕೂಡ ಓಪನ್ ಮಾಡ್ತಾಯಿದ್ದೆ. ಇನ್ನು ನಾವು ನೆಲಮಂಗ್ಲದಿಂದ ಬರೋ ಅಷ್ಟರಲ್ಲಿ ಮೆಹಂದಿ ಹಾಕೋರು ಕೂಡ ಬಂದಿದ್ದರು. ಸೊ ಮೆಹಂದಿ ಹಾಕ್ಸ್ಕೊಳ್ಳೋರೆಲ್ಲರೂ ಮೆಹಂದಿ ಹಾಕ್ಸ್ಕೊಳ್ತಾಯಿದ್ರು. ನಾವು ಕೂಡ ಒಂದು ಬಟ್ಟೆ ಪ್ಯಾಕಿಂಗ್ ಮಾಡಿರಲಿಲ್ಲಲ್ಲ, ಸೊ ಸೀರೆ ಎಲ್ಲ ಇಸ್ಕೊಬರೋದಿತ್ತು. ಸೀರೆ ಎಲ್ಲ ಇಸ್ಕೊಂಬಂದು ಬಟ್ಟೆ ಪ್ಯಾಕಿಂಗ್ ಮಾಡಿ ಮತ್ತು ಊರಲ್ಲಿ ಅಂದರೆ ಊರೊಳಗಡೆ ಎಲ್ಲ ನನ್ನ ತಮ್ಮ ಮತ್ತು ಚಿಕ್ಕ ತಮ್ಮ ಇವರೆಲ್ಲ ಹೋಗಿ ಇನ್ವಿಟೇಷನ್ ಕೊಟ್ಟರು. ಇನ್ನು ಇಲ್ಲಿ ನಮ್ಮನೆ ಸುತ್ತಮುತ್ತ ಕಾಲೋನಿ ಅಂತೇಳಿ ಕರಿತೀವಿ. ಸೊ ಅಲ್ಲೆಲ್ಲ ನಾನೇ ಹೋಗಿದ್ದೆ. ನಾನು ಮತ್ತು ನಮ್ಮ ಚಿಕ್ಕಪ್ಪನ ಮಗಳು ಪ್ರೀತು ಇಬ್ಬರು ಹೋಗಿ ಕಾರ್ಡೆಲ್ಲ ಕೊಟ್ಬಿಟ್ಟು ಬಂದ್ವಿ. ಸೊ ನೈಟು 9 ಗಂಟೆ 9:30 ಮೋಸ್ಟ್ಲಿ ನಾನು ಹಾಕ್ಸ್ಕೊಳ್ಳುವಾಗ ಆಲ್ಮೋಸ್ಟ್ ಒಂದು 10 ಗಂಟೆನೇ ಆಗಿದೆ ಅಂದ್ಕೊತೀನಿ. ಆವಾಗ ಪಾಪ ನನಗೆ ಹಾಕ್ತಾಯಿದ್ರು. ಪಾಪ ಅವರು ಏನಿಲ್ಲ ಅಂದರೂ ಒಂದು 4 ಗಂಟೆಗೋ 4:30ಗೋ ಸ್ಟಾರ್ಟ್ ಮಾಡಿರೋದಕ್ಕೆ 10 ಗಂಟೆವರೆಗೂ ಹಾಕಿದ್ದಾರೆ. 10 ಗಂಟೆ 10:30ವರೆಗೂ ಹಾಕಿದ್ದಾರೆ. ಎಲ್ಲರಿಗೂ ಅಷ್ಟೇ ಚೆನ್ನಾಗೇ ಬಂದಿತ್ತು, ಚೆನ್ನಾಗೇ ಹಾಕ್ಕೊಟ್ಟಿದ್ರು. ಇನ್ನು ನಾವೆಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಡಿಸೈನ್ ಮಾಡ್ಕೊಂಡು ಮಾಡ್ಕೊಂಡು ಹಾಕಿಸ್ಕೊಂಡಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ನಾನೇ ಲಾಸ್ಟ್ನೇವಳಾಗಿದ್ದರಿಂದ ಹಾಕ್ಸಿದಾಗ ನನಗಂತೂ ನಿದ್ದೆ ಚೆನ್ನಾಗಿ ಬರ್ತಾಯಿತ್ತು, ಕಣ್ಣೊಳೆ ಪಿಣಿಕಣಂಗಾಗಿದ್ದು, ಮಲ್ಕೊಂಡ್ರೆ ಸಾಕು ಅನ್ನಂಗಾಗಿತ್ತು. ಅವತ್ತು ವ್ಲಾಗ್ನ ಕೂಡ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ನೋಡಿದ್ರಲ್ಲ, ನಿಮಗೆಲ್ಲ ಹೇಗೆ ಅನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತೇಳಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇನ್ನು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಶನಿವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಟೊಮೊಟೊ ಬಾತ್ ಮಾಡ್ತಾಯಿದ್ವಿ. ಇವಾಗಂತೂ 3 ದಿನದಿಂದ ಇಲ್ಲಿ ಹಾಲಲ್ಲೇನೆ ಗ್ಯಾಸ್ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಎಲ್ಲರಿಗೂ ಮಾಡಬೇಕಲ್ವ. ಸೊ ನಮ್ಮದು ಅಡುಗೆ ಮನೆ ಇವಾಗ ಚಿಕ್ಕಾಗೋಯ್ತು, ಅದಕ್ಕೆ ಹಾಲಲ್ಲೇ ಮಾಡ್ತಾಯಿದ್ವಿ. ಇನ್ನು ಬ್ಯಾಗ್ಗಳೆಲ್ಲ ಪ್ಯಾಕ್ ಆಗಿದೆ, ಇನ್ನು ಎಲ್ಲ ಕಡೆ ಎಲ್ಲ ಇಟ್ಟಾಡ್ತಾ ಇದೆ ಮನೇಲೆಲ್ಲ. ಇನ್ನು ಮದುವೆ ಮನೆ ಅಂದ್ರೆ ಹಾಗೆ ಅಲ್ವಾ, ಮನೆ ಸುತ್ತ ಜಗಮಗ ಲೈಟ್ಗಳು, ಮನೆ ಒಳಗಡೆ ಮಕ್ಳುಗಳು, ರಿಲೇಟಿವ್ಸ್ ಎಲ್ಲ ಸಖತ್ತಾಗಿರುತ್ತೆ. ಇನ್ನು ಈ ವ್ಲಾಗ್ನ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಓಕೆ, ಬಾಯ್, ಟೇಕ್ ಕೇರ್. ಮತ್ತೆ ನಾನು ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.